Hi Money Energy friends, welcome to Money Energy three six nine. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಾದರೆ ಅದ್ಭುತವಾಗಿ ಸೂಪರಾಗಿ ಇದ್ದೀನಿ. ಫ್ರೆಂಡ್ಸ್, ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. Sorry for the long gap. ಯಾಕೆ ಅಂದರೆ ನನಗೆ ಸ್ವಲ್ಪ ಪರ್ಸ್ನಲ್ ವರ್ಕ್ ಇತ್ತು, ಅದರ ಅದರಿಂದ ನಾನು ವಿಡಿಯೋಸ್ ಅನ್ನೋದು ಮಾಡೋಕ್ಕೆ ಆಗಲಿಲ್ಲ. ಸೊ ಇನ್ನು ಮುಂದೆ ವಿಡಿಯೋಸ್ ಅನ್ನೋದು ನಿಮಗೆ ಬರ್ತಾ ಇರುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋಸ್ನ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you. Welcome back to Money Energy three six nine. Friends, ಈಗ ನಮ್ಮ ಪೂರ್ವಿಕರು ಯಾರೇ ಇರಲಿ, ಅಂದರೆ ನಮ್ಮ ಮನೆಯಲ್ಲಿ ತಂದೆ ತಾಯಿ, fore fathers, grand fathers, sisters, brothers ಯಾರೇ ಆಗಿರ್ಬೋದು, ನಮ್ಮ ರಿಲೇಷನ್ಸಲ್ಲಿ ಅಥವಾ ಅದು ಬ್ಲಡ್ ರಿಲೇಷನ್ ಆಗಿರ್ಬೋದು, ರಿಲೇಟಿವ್ಸ್, ಫೋರ್ ಫಾದರ್ಸ್, ಆ್ಯನ್ಸಿಸ್ಟರ್ಸ್ ಇಂದ ಹಿಡಿದು ತಾತ ಮುತ್ತಾತ ಅಂತ ಹೇಳ್ತೀವಲ್ಲ, ಸೊ ಆ ಒಂದು ಇದು ರಿಲೇಷನ್ ಫ್ಯಾಮಿಲಿ ಟ್ರೀ ಅಂತ ಏನು ಕರಿತೀವೋ ಆ ಫ್ಯಾಮಿಲಿ ಟ್ರೀ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ತಿಳ್ಕೊಳುವ ಒಂದು ಡೇಸ್ ಇದು. pitrapaksha ಆಲ್ರೆಡಿ ನಿಮಗೆ ಗೊತ್ತಲ್ಲ ನಡೀತಾ ಇದೆ. ಇದು ಒಂದು ಒಳ್ಳೆಯ ದಿನಗಳು. ಅಂದರೆ ನೀವು ಏನಾದರೂ ಅವ್ರನ್ನ ಮನಸ್ಸು ನೋಯಿಸಿದ್ದಲ್ಲಿ, ತಪ್ಪು ಮಾಡಿದ್ದಲ್ಲಿ, ಅವರಿದ್ದಾಗ ತುಂಬ ನೀವು ಅವರ ಒಂದು ಮನಸ್ಸನ್ನ ನೋಯಿಸಿ ಆ ನೆಗೆಟಿವಿಟಿನ ನೀವು ಈ ದಿನಗಳಲ್ಲಿ ನಾನಿವತ್ತು ಮಾಡುವ ಹೇಳುವ ಒಂದು ಪ್ರೋಸೆಸ್ನ ಈ ಒಂದು ಇನ್ನು I think five days ಆಗುತ್ತೆ, ಇನ್ನು ಫ ಅಕ್ಟೋಬರ್ ಸೆಕೆಂಡ್ವರೆಗೂ ಇದೆಯಲ್ವ ಇನ್ನು pitrapaksha ಅನ್ನೋದು. ಸೊ ಈ ಡೇಸಲ್ಲಿ ನೀವು ಈ ಒಂದು ಪ್ರೋಸೆಸ್ನ ಮಾಡಿದ್ದಲ್ಲಿ ನಿಮಗೆ ಇರುವ ನೆಗೆಟಿವಿಟಿನ ಕಮ್ಮಿ ಮಾಡ್ಕೋಬೋದು. ಕರ್ಮಗಳು ಅಂತ ನಾವು ಏನಾದರೂ ಕರಿತೀವೋ ಅದೇ ನಾವು ನೆಗೆಟಿವಿಟಿ ಅಂತ ಹೇಳ್ತೀವಿ. ಸೊ ಫಾ ಫೋರ್ ಫಾದರ್ಸು ಆ್ಯನ್ಸಿಸ್ಟರ್ಸಿಂದ ಬಂದಿರೋದು, ಪೇರೆಂಟ್ಸಿಂದ ಬಂದಿರೋದು, ಗ್ರ್ಯಾಂಡ್ ಪೇರೆಂಟ್ಸಿಂದ ಆಗಿರ್ಬೋದು, ರಿಲೇಟಿವ್ಸು, ಎನಿ ರಿಲೇಷನ್ಸ್ ಆಗಿರ್ಬೋದು, ಎಲ್ಲ ಕರ್ಮಗಳನ್ನ ಕಳ್ಕೊಳ್ಳುವ ಒಂದು ದಿನಗಳಿವು. ಸೊ ನೀವೇನು ಮಾಡಬೇಕು ಈ ದಿನಗಳಲ್ಲಿ ಅಂತ ನೀವು ತಿಳ್ಕೊಬೇಕಾ? ಹಾಗಾದರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೀವು ಕಂಟಿನ್ಯೂ ಆಗಿ ವಾಚ್ ಮಾಡಿ. ಫ್ರೆಂಡ್ಸ್, ನೀವೇನು ಮಾಡಬೇಕು? ಎವ್ರಿ ಡೇ ಹೀಲಿಂಗ್ ಮಾಡ್ಕೋಬೇಕು. ಅಂದರೆ ಆ ಕರ್ಮಗಳಿಂದ ನೀವು ಆಚೆ ಬರಬೇಕು ಅಂದರೆ ಪ್ರತಿದಿನ ಹೀಲಿಂಗ್. ಹೋಪೋನೋ ಹೋಪೋನೋ ಅನ್ನೋದು ಜಸ್ಟ್ ಮ್ಯಾನಿಫೆಸ್ಟೇಷನ್ಗೆ ಅಲ್ಲ, ಇದು ಕಂಪ್ಲೀಟಾಗಿ ನಿಮ್ಮ ಕರ್ಮಗಳನ್ನ, ನಿಮ್ಮ ನೆಗೆಟಿವಿಟಿನ, ನಿಮ್ಮಲ್ಲಿರುವ ಏನೇ ದೋಷಗಳ ಆಗಿರ್ಬೋದು, ಅವರ ನಿಮಗೇನಾದರೂ ತೊಂದರೆ ಕೊಟ್ಟಿರ್ಬೋದು ಅಥವಾ ನೀವು ಅವ್ರಿಗೆ ಏನಾದರೂ ತೊಂದರೆ ಕೊಟ್ಟಿರ್ಬೋದು. ಸೊ ಎಂಥ ಒಂದು ಕರ್ಮಗಳಾಗಿರ್ಬೋದು, ಇದನ್ನು ಈ ಒಂದು ಹೀಲಿಂಗ್ ಪ್ರೋಸೆಸ್ನ ಮಾಡೋದ್ರಿಂದ ಆ ಕರ್ಮಗಳನ್ನ ನಾವು ಕಮ್ಮಿ ಮಾಡ್ತಾ ಹೋಗ್ಬೋದು. ಸೊ ಯಾವಾಗ ನಮ್ಮಲ್ಲಿ ನೆಗೆಟಿವಿಟಿ ಅನ್ನೋದು ಕಮ್ಮಿ ಆಗುತ್ತಾ, ಕರ್ಮಗಳೆಲ್ಲ ಕಟ್ ಆಗ್ತಾ ಹೋಗುತ್ತೋ ಆಗ ನಾವು ಪಾಸಿಟಿವಿಟಿಗೆ ಬದಲಾವಣೆ ಆಗ್ತೀವಿ. ನೀವೇನು ಮಾಡಬೇಕು ಈ ಪ್ರತಿದಿನ ಇವತ್ತಿಂದ, ಸೊ ಯಾಕೆಂದರೆ ವಿಡಿಯೋ ನಾನು ಫಸ್ಟ್ ಡೇನೇ ಮಾಡೋಣ ಅಂದ್ಕೊಂಡೆ, ಬಟ್ ನನಗೆ ಸಮಯ ಅನ್ನೋದು ಸಿಗಲಿಲ್ಲ. ಸೊ ಇವಾಗ ನಾಳೆಯಿಂದ ನೀವು ನಾಳೆ ಬೆಳಗ್ಗೆಯಿಂದ ಈ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿ. ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಇದನ್ನು ಕಂಟಿನ್ಯೂಯಸ್ ಆಗಿ ಅಮಾವಾಸ್ಯೆವರೆಗೂ ಮಾಡಿ, ಓಕೆನಾ? ಸೊ ಬೆಳಗ್ಗೆ ಎದ್ದು ಏನು ಮಾಡಬೇಕು? ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಕುತ್ಕೊಂಡು ಅಥವಾ ಟೆರೇಸ್ ಮೇಲೇನೋ ಬಾಲ್ಕನಿಯಲ್ಲೋ ಒಂದು ಬೌಲಲ್ಲಿ ಅಥವಾ ಒಂದು ಚಂಬಲ್ಲಿ ನೀರಿಟ್ಕೊಳ್ಳಿ. ಕೈಯಲ್ಲಿ ನೀರಿಟ್ಕೊಂಡು ನಿಮ್ಮ ಒಂದು ಫ್ಯಾಮಿಲಿ ಟ್ರೀ ಸ್ಟಾರ್ಟಿಂಗ್ ಮುತ್ತಾತ ಅವರೆಲ್ಲ ಇರ್ತಾರಲ್ಲ, ಮುತ್ತಾತ ತಾತ ಈ ಥರ ಆ್ಯನ್ಸಿಸ್ಟರ್ಸ್ ಫ್ಯಾಮಿಲಿ ಟ್ರೀ ಇದೆಯಲ್ಲ, ಅವ್ರು ಯಾರು ಸ್ವರ್ಗಸ್ಥರಾಗಿದ್ದಾರೋ ನಿಮ್ಮ ಕುಟುಂಬದಲ್ಲಿ ಅವ್ರನ್ನೆಲ್ಲ ನೆನೆಸ್ಕೊಂಡು ನೀವು ಅವ್ರಿಗೇನಾದರೂ ತೊಂದರೆ ಕೊಟ್ಟಿದ್ದಲ್ಲಿ ಅದನ್ನು ಅವ್ರ ಹತ್ರ ನೀವು ಕ್ಷಮಾಪಣೆ ಕೇಳ್ತಾ, ಆ್ಯಂಡ್ ಅವರು ನಿಮ್ಮ ಮನಸ್ಸು ನೋಯಿಸಿದ್ರೂ ನನ್ನನ್ನು ನಾನು ನಿಮ್ಮನ್ನು ಕ್ಷಮಿಸ್ತಾ ಇದ್ದೀನಿ ಅನ್ನುವ ಒಂದು ಹೀಲಿಂಗ್ ಪ್ರೋಸೆಸ್ನ ಇದು ಮಾಡಿಕೊಂಡು ಪ್ರೇಯರ್ನ ಮಾಡಿಕೊಂಡು, I am sorry, please forgive me, thank you, I love you, dear parents, dear ancestors, I am sorry, please forgive me, thank you, I love you. ಇದನ್ನು ನೀವು ಪ್ರತಿದಿನ ಒನ್ not eight times, ನೂರ ಎಂಟು ಬಾರಿ ಒಂದು ಚಂಬಲ್ ನೀರು ಇಟ್ಕೊಂಡಿರ್ತೀರಾ, ಇದನ್ನು ಹೇಳ್ತೀರಾ, ಈ ಪ್ರೇಯರ್ನ ಹೇಳಿಬಿಟ್ಟು ನೀವು ಈ ನೀರನ್ನ ಮೇಲೆ ಟೆರೇಸ್ ಮೇಲೇನೋ ಅಥವಾ ಬಾಲ್ಕನಿಯಲ್ಲೋ ಈ ತನ್ನ ಅಥವಾ ನೀವು ಕಾಂಪೌಂಡ್ ಏನಾದರೂ ಇದ್ರೆ ಟೆರೇಸ್ ಆಗಲ್ಲ ಅನ್ನೋ ಅನ್ನೋ ಅಂಥವ್ರು ಕಾಂಪೌಂಡಲ್ಲಿ ಒಂದು ಬೌಲು, ಒಂದು ದೊಡ್ಡದು ಏನಾದರೂ ಪಾಟ್ ಥರನೋ ಬೌಲ್ ಥರನೋ ಅಗಲ ಇರಲಿ ಸ್ವಲ್ಪ, ಸೊ ಅಂಥ ಒಂದು ಇದರಲ್ಲಿ ಪಾತ್ರೆಯಲ್ಲಿ ನೀವು ಈ ನೀರನ್ನ ಪ್ರತಿದಿನ ಆ ನೀರನ್ನ ಅದು ಹಾಕಿ. ಆ್ಯಂಡ್ ಮನೆಯಲ್ಲಿ ಪ್ರತಿದಿನ ನಾವು ರೈಸ್ ಮಾಡ್ತೀವಲ್ಲ, ಒಂದು ಇಡಿಯಷ್ಟು ರೈಸ್ ಅಥವಾ ರಾ ರೈಸ್, ಮಾಮೂಲಿ ಅಕ್ಕಿ ಅಂತೀವಲ್ಲ, ಆ ಅಕ್ಕಿ ಆದರೂ ಹಾಕ್ಬೋದು ಅಥವಾ ನೀವು ಕುಕ್ಕಿಂಗ್ ಮಾಡಿರುವ ಒಂದು ರೈಸ್ನ ಅನ್ನನಾದರೂ ಹಾಕ್ಬೋದು. ಒಂದು ಇಡಿಯಷ್ಟು ಸಾಕು. ಪ್ರತಿದಿನ ಇದನ್ನು ಹಾಕಿ ನೀರಿಡಿ ಟೆರೆಸ್ ಮೇಲೆ ಒಂದು ಬೌಲ್ ಇಟ್ಬಿಟ್ಟು ಈ ನೀರ ನೀವೇನು ಪ್ರೇಯರ್ ಮಾಡಿದ್ದೀರೋ healing prayer, ಆ ಒಂದು one nought eight times I am sorry ಇದು ಆ ನೀರನ್ನ ತಗೊಂಡೋಗಿ ಹಾಕಿಬಿಟ್ಟು, ನಾನು ಮಾಡಿರುವ ತಪ್ಪುಗಳನ್ನೆಲ್ಲ ಕ್ಷಮಿಸು, ನಾನು ನಿಮ್ಮನ್ನು ಕ್ಷಮಿಸ್ತಾ ಇದ್ದೀನಿ, ಸೊ ನಾನು ಮುನ್ ಶ್ರೀಮಂತರಾಗಲು, ಧನವಂತರಾಗಲು, ಸಕ್ಸಸ್ಫುಲ್ಲಾಗಿ ಈ ಸಮಾಜದಲ್ಲಿ ಒಳ್ಳೆಯ ಹೆಸರು ಕೀರ್ತಿ ಪ್ರತಿಷ್ಠೆಗಳನ್ನ ಪಡೆಯೋದಕ್ಕೆ ನನಗೆ ದಾರಿ ಮಾಡಿಕೊಡಿ.
ಅನಂತ ಐಶ್ವರ್ಯವನ್ನು ಪಡಿಬೇಕು. ತಲತರ ತಲಾಂತರಿಗಳಿಗೂ ಸರಿ ಹೋಗುವ ದುಡ್ಡು ಸಂಪತ್ತು ಅಷ್ಟು ಐಶ್ವರ್ಯಗಳನ್ನ ನಾನು ನಿಮ್ಮ ಆಶೀರ್ವಾದದಿಂದ ಪಡೆದಿದ್ದಕ್ಕೆ ನಿಮಗೆ ಕೃತಜ್ಞತೆಗಳು, ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಕೈ ಈ ಥರ ಚಾಚಿ ಯೂನಿವರ್ಸ್ನ ನೋಡ್ತಾ ಹೇಳಿಬಿಟ್ಟು ಅವ್ರ ಹತ್ರ ಬ್ಲೆಸ್ಸಿಂಗ್ಸ್ ತಗೊಂಡು ಜಸ್ಟ್ ಬಂದ್ಬಿಡಿ. ಪ್ರತಿದಿನ ಮಾಡಿ ನೋಡಿ ಫ್ರೆಂಡ್ಸ್. ಅಕ್ಟೋಬರ್ ಅಂದರೆ ಅಮಾವಾಸ್ಯೆವರೆಗೂ, ಅಕ್ಟೋಬರ್ ಸೆಕೆಂಡ್ ಅಮಾವಾಸ್ಯೆ ಅನಿಸುತ್ತೆ. ಸೊ ಅದುವರೆಗೂ ನೀವು ಈ ಒಂದು ಹೀಲಿಂಗ್ ಪ್ರೋಸೆಸ್ನ, ಈ ಒಂದು ಹೋಪನೋ ಹೋಪನೋ ಪ್ರೇಯರ್ನ ಮಾಡಿ ನೋಡಿ. ನಿಮ್ಮ ಕರ್ಮಗಳು, ನಿಮ್ಮಲ್ಲಿರುವ ನೆಗೆಟಿವಿಟಿ ಹೆಂಗೆ ಚೇಂಜ್ ಆಗುತ್ತೆ, ಸೊ ನಿಮ್ಮ ಕೆಲಸಗಳೆಲ್ಲ ಹೇಗೆ ನಡೆಯುತ್ತೆ, ಯಾ ಹೇಗೆ ಪ್ರಾಫಿಟ್ಸ್ ಬರುತ್ತೆ ಬಿಸ್ನೆಸ್ಸಲ್ಲಿ ಎಲ್ಲನೂ ನೀವೇ ಅಬ್ಸರ್ವ್ ಮಾಡ್ತೀರಾ. ಸೊ ಈ ಒಂದು ಟೆಕ್ನಿಕ್ನ ನೀವೆಲ್ಲರೂ ಫಾಲೋ ಆಗ್ತೀರಾ ನಾಳೆಯಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಅಂತ ನಾನು ನಂಬಿದ್ದೀನಿ. ಸೊ ಈ ಒಂದು ಟೆಕ್ನಿಕ್ ಇಷ್ಟ ಆದರೆ yes ma'am we like it ಅಂತ ಕಮೆಂಟ್ ಸೆಕ್ಷನಲ್ಲಿ yes we like it thank you ma'am ಅಂತ ಕಮೆಂಟ್ ಮಾಡಿ. Thank you. ಇನ್ನು ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಕೊಟ್ಟರೆ ನೀವು ಯೂನಿವರ್ಸ್ಗೆ ಲೈಕ್ ಆಗಿಬಿಡ್ತೀರಿ.